ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಬೆಳಗ್ಗೆ ತಾನೇ ಒಂದು ವಿಡಿಯೋನ ರಕ್ಷಿತಾ ಶೆಟ್ಟಿಯವರ ಬಗ್ಗೆ ಅಪ್ಲೋಡ್ ಮಾಡಿ ಹಾಕಿದ್ದೀನಿ. ಹಾಗೆ ಮತ್ತೊಂದು ವಿಡಿಯೋ ಇವತ್ತಿನ ಪ್ರೋಮೋ ರಿಲೇಟೆಡ್ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕಿದ್ದೀನಿ. ಎರಡೂ ವಿಡಿಯೋದಲ್ಲೂ ಸಾಕಷ್ಟು ಜನ ಒಂದು ಕಮೆಂಟನ್ನು ಮಾಡ್ತಾನೆ ಇದ್ದೀರಾ. ಏನಂತ ಅಂದರೆ, ಲೈಕ್ ಗಿಲ್ಲಿಗೆ ಮತ್ತು ರಘುಗೆ ಉಸ್ತುವಾರಿನಲ್ಲಿ ಮೋಸ ಆಯಿತು, ರಾಶಿಕಾ ತುಂಬಾ ಬಯಾಸ್ಡ್ ಆಗಿದ್ಲು, ತುಂಬಾ ಮೋಸ ಮಾಡಿದ್ಲು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಎಸ್, ಅಫ್ಕೋರ್ಸ್ ನನ್ನ ಎಪಿಸೋಡ್ನ ನೋಡಬೇಕಾದ್ರೆ ನನಗೂ ಕೂಡ ಅದೇ ರೀತಿ ಫೀಲ್ ಆಯಿತು. ತುಂಬ ಸತಿ ಪಾಸ್ ಕೊಡ್ತಿದ್ಲು ರಾಶಿಕಾ, ಸೊ ನನಗೂ ಕೂಡ ಮೋಸ ಆಗ್ತಿದೆ ಗಿಲ್ಲಿಗೆ ಮತ್ತು ರಘುಗೆ ಅಂತ ಪರ್ಸ್ನಲಾಗಿ ನನಗೂ ಕೂಡ ಅನಿಸ್ತು. ಜಸ್ಟ್ ರಾಶಿಕಾ ಅವರ ಕಡೆಯಿಂದ ಮಾತ್ರ ಅಲ್ಲ, ಬಿಗ್ ಬಾಸ್ ಅವ್ರ ಕಡೆಯಿಂದ ಗಿಲ್ಲಿ ರಘುಗೆ ಮೋಸ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನ್ನ ಟಾಸ್ಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಎರಡು ಪೋಡಿಯಮನ್ನು ಇಟ್ಟಿರ್ತಾರೆ. ಒಂದು ಗಿಲ್ಲಿ ಟೀಮ್ಗಾದರೆ ಇನ್ನೊಂದು ಕಾವ್ಯ ಟೀಮ್ಗೆ ಅಂತ ಹೇಳಿ ಎರಡು ಪೋಡಿಯಮನ್ನು ಇಟ್ಟಿರ್ತಾರೆ. ಪೋಡಿಯಮ್ಗಳ ಡಿಸ್ಟೆನ್ಸ್ ನೋಡಿ, ಲೈಕ್ ಮನೆಯಲ್ಲಿರುವಂತಹ ಐಟಮ್ಸ್ನ ತೊಗೊಬರ್ಬೇಕು ಅಂತಂದರೆ ಕಾವ್ಯ ಮತ್ತು ಸೂರಜ್ ಅವರ ಪೋಡಿಯಂನ ಡಿಸ್ಟೆನ್ಸ್ ತುಂಬಾ ಹತ್ರ ಇತ್ತು. ಮನೆ ಒಳಗಡೆ ಹೋಗುವಂಥ ಡೋರ್ಗೆ ತುಂಬಾ ಹತ್ರ ಇತ್ತು. ಮನೆ ಒಳಗಡೆ ಹೋಗುವಂತಹ ಡೋರ್ಗಾಗಿರ್ಬೋದು, ವಾಶ್ರೂಮ್ಗೆ ಹೋಗುವಂತಹ ಡೋರ್ಗಾಗಿರ್ಬೋದು, ಎಲ್ಲದಕ್ಕೂ ಸಹ ಕಾವ್ಯ ಮತ್ತು ಸೂರಜ್ ಅವರು ನಿಂತ್ಕೊಂಡಿದ್ದಂತಹ ಪೋಡಿಯಂ ತುಂಬಾ ಹತ್ರ ಇತ್ತು. ಬಟ್ ಗಿಲ್ಲಿ ಮತ್ತು ರಘುಗೆ ಅವರ ಒಂದು ಪೋಡಿಯಂ ತುಂಬ ದೂರ ಇತ್ತು ಅಂತ ಹೇಳ್ಬೋದು. ಇಡಬೇಕಾದ್ರೆ ಪೋಡಿಯಂನ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದಾರೆ, ಬಟ್ ಹೋಗುವಂತಹ ಡಿಸ್ಟೆನ್ಸ್ನ ನಾವು ನೋಡೋದಾದರೆ ಆ ಡಿಸ್ಟೆನ್ಸು ಗಿಲ್ಲಿ ಮತ್ತು ರಘುಗೆ ತುಂಬ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಪ್ರತಿಯೊಂದು ರೌಂಡಲ್ಲೂ ಸಹ ಸೂರಜು ಮತ್ತು ಕಾವ್ಯ ಅವರೇ ಮೊದಲು ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಿದ್ದು. ಗಿಲ್ಲಿ ಮತ್ತು ರಘು ಅವ್ರಿಗೆ ಮನೆ ಒಳಗಡೆ ಫಸ್ಟ್ ಎಂಟ್ರಿ ಕೊಡೋದಕ್ಕೇ ಆಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಅವರ ಡಿಸ್ಟೆನ್ಸ್ ತುಂಬಾ ಜಾಸ್ತಿ ಇತ್ತು. ಫೇರಾಗಿ ಏನಾದರೂ ಬಿಗ್ ಬಾಸ್ ಅವರು ಗೇಮ್ ಆಡಿಸ್ತಿದ್ದಾರೆ ಅಂತ ಅಂದಿದ್ದಿದ್ರೆ ಲೈಕ್ ಸ್ಟ್ರೈಟಾಗಿ ಮನೆ ಡೋರ್ ಏನಿದೆಯೋ ಅಲ್ಲಿಗೆ ಸ್ಟ್ರೈಟಾಗಿ ಪೋಡಿಯಮ್ನ ಇಡಬೇಕಾಗಿತ್ತು. ಅದನ್ನು ಬಿಟ್ಟು ಅವರು ಸ್ಲ್ಯಾಂಟಿಂಗ್ ಲೈನ್ ಥರ ಲೈಕ್ ಕ್ರಾಸ್ ಆಗಿ ಪೋಡಿಯಮ್ಸ್ಗಳನ್ನ ಇಟ್ಟು ಅಲ್ಲಿ ಪಕ್ಕ ಪಕ್ಕನೇ ಪೋಡಿಯಮ್ಗಳನ್ನ ಇಟ್ಟು ಗಿಲ್ಲಿ ಮತ್ತು ನಮ್ಮ ರಘು ಅವ್ರಿಗೆ ಆ ಒಂದು ಪೋಡಿಯಮ್ನ ಡಿಸ್ಟೆನ್ಸ್ ಜಾಸ್ತಿ ಆಗೋಗೇನೆ ಮಾಡಿದ್ರು. ಸೊ ಇದರಿಂದ ನನಗೆಲ್ಲ ಒಂದು ರೀತಿ ಬಿಗ್ ಬಾಸ್ ಅವರು ಕೂಡ ಬಯಾಸ್ಡ್ ಆಗಿದ್ರು ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್. ಆ್ಯಂಡ್ ಇನ್ನು ರಾಶಿಕಾ ಅವ್ರ ಬಗ್ಗೆ ಮಾತಾಡೋದಾದರೆ ಲೈಕ್ ಮಾತಾಡೋದೇ ಬೇಡ ಅಂತ ಅನಿಸುತ್ತೆ. ಎವಿಡೆಂಟಾಗೆ ಕಾಣಿಸ್ತಿತ್ತು ಸೂರಜ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಏನೇನೆಲ್ಲ ಮಾಡಬೇಕು ಅದೆಲ್ಲ ಸರ್ಕಸನ್ನು ರಾಶಿಕಾ ಮಾಡಿದ್ಲು ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಫಸ್ಟು ರಾಶಿಕಾ ಸೂರಜ್ ಮತ್ತು ಕಾವ್ಯ ಅವರ ಉಸ್ತುವಾರಿ ನೋಡ್ಕೋತಿರ್ತಾಳೆ. ಹಾಗೆ ರಜತ್ ಅವರು ನಮ್ಮ ಗಿಲ್ಲಿ ಮತ್ತು ರಘು ಅವರ ಉಸ್ತುವಾರಿನ ನೋಡ್ಕೋತಿರ್ತಾರೆ. ಆ್ಯಂಡ್ ಬಿಗ್ ಬಾಸ್ ಅವ್ರಿಗೂ ಗೊತ್ತಾಗಿತ್ತು ಅಂತ ಅನಿಸುತ್ತೆ ರಾಶಿಕಾ ಈ ರೀತಿ ಫೇವರಿಸಮ್ ಮಾಡೇ ಮಾಡ್ತಾಳೆ ಅಂತ ಹೇಳಿ. ಯಾಕಂದರೆ ಒಂದೇ ಆಟಕ್ಕೆ ಎರಡೆರಡು ಉಸ್ತುವಾರಿ ಕೊಟ್ಟಿದ್ದಾರಲ್ಲ, ಲೈಕ್ ರಜತ್ ಅವ್ರನ್ನ ಸಹಾಯಕರಾಗಿ ತೊಗೋಬೋದು, ರಜತ್ ಅವ್ರನ್ನೂ ಸಹ ಉಸ್ತುವಾರಿಯಾಗಿ ಇಟ್ಕೋಬೋದು ಅಂತ ಹೇಳಿ ಬಿಗ್ ಬಾಸ್ ಅವರು ಕೂಡ ಒಂದು ಆಪ್ಷನನ್ನು ಕೊಟ್ಟರು. ಯಾಕೆ ಅಂತಂದರೆ ರಾಶಿಕಾ ಎಲ್ಲೋ ಒಂದು ಕಡೆ ಫೇವರ್ ಮಾಡ್ಬೋದು ಅಂತ ಹೇಳಿ ಅವರು ಥಿಂಕ್ ಮಾಡಿದರು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ರಜತ್ ಅವ್ರನ್ನ ಹೆಲ್ಪ್ಗೆ ತಗೊಳ್ಳಿ ಅಂತ ಲೈಕ್ ಯಾರಾದರೂ ಒಬ್ಬ ಕಂಟೆಸ್ಟೆಂಟ್ನ ಹೆಲ್ಪ್ ತಗೊಳ್ಳಿ ಅಂತ ಹೇಳಿದ್ರು. ಆ್ಯಂಡ್ ರಾಶಿಕಾ ಅವರು ರಜತ್ ಅವ್ರನ್ನ ಚೂಸ್ ಮಾಡಿದ್ರು. ಸೊ ರಜತ್ ಅವ್ರು ಈ ಕಡೆ ಗಿಲ್ಲಿ ಮತ್ತು ಸಾರಿ ಗಿಲ್ಲಿಗಲ್ಲ, ರಜತ್ ಅವ್ರು ಈ ಕಡೆ ಗಿಲ್ಲಿ ಮತ್ತು ರಘು ಅವ್ರಿಗೆ ಫಸ್ಟು ಉಸ್ತುವಾರಿ ಮಾಡೋದಕ್ಕೆ ಸೆಲೆಕ್ಟ್ ಮಾಡ್ಕೋತಾರೆ. ಆ್ಯಂಡ್ ರಾಶಿಕಾ ಈ ಕಡೆ ಸೂರಜ್ ಮತ್ತು ಕಾವ್ಯನ್ಗೆ ಉಸ್ತುವಾರಿ ಮಾಡಬೇಕು ಅಂತ ಹೇಳಿ ಹೋಗ್ತಾರೆ. ಬಟ್ ಫಸ್ಟ್ ರೌಂಡ್ ಆದಮೇಲೆ ಎಲ್ಲ ಒಂದು ಕಡೆ ಬಯಾಸ್ಡ್ ಅಂತ ಹೇಳಿ ರಜತ್ ಅವ್ರಿಗೂ ಅನಿಸ್ತು ಅಂತ ಅನಿಸುತ್ತೆ. ಸೊ ರಜತ್ ಅವರೇ ಲೈಕ್ ಕೇಳ್ಕೊತಾರೆ, ನಾನು ಸೂರಜ್ ಮತ್ತು ಕಾವ್ಯಂಗೆ ಉಸ್ತುವಾರಿ ಮಾಡ್ತೀನಿ, ನೀನು ಗಿಲ್ಲಿ ಮತ್ತು ರಘುಗೆ ಉಸ್ತುವಾರಿ ಮಾಡು ಅಂತ ಹೇಳಿ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಎಕ್ಸ್ಚೇಂಜ್ ಮಾಡ್ಕೊಂಡ್ಮೇಲೂ ಕೂಡ ಈ ಇವಳ ಒಂದು ಕಾನ್ಸಂಟ್ರೇಷನ್ ಎಲ್ಲ ಲೈಕ್ ಸೂರಜ್ ಅವರ ಮೇಲೇ ಇತ್ತು ಅಂತ ಹೇಳ್ಬೋದು. ರಾಶಿಕಾ ಅವರ ಕಾನ್ಸಂಟ್ರೇಷನು ಸೂರಜ್ ಅವ್ರ ಮೇಲೇ ಇತ್ತು. ಲೈಕ್ ಅಲ್ಲಿ ರಜತ್ ಅವ್ರು ಯಾವಾಗೆಲ್ಲ ಸೂರಜ್ ಅವ್ರಿಗೆ ಪಾಸ್ ಕೊಡ್ತಿದ್ರು ಅದೇ ಟೈಮ್ಗೆ ಠಕ್ ಅಂತ ಇವಳು ಕೂಡ ಪಾಸ್ ಕೊಡ್ತಿದ್ಲು ಗಿಲ್ಲಿಗೆ ಮತ್ತು ರಘುಗೆ. ಪಾಸ್, ರಘು ಅಣ್ಣ ಪಾಸ್, ಗಿಲ್ಲಿ ಪಾಸ್ ಅಂತ ಹೇಳಿ ತುಂಬಾ ಸ್ಟ್ರಿಕ್ಟಾಗಿ ನಡ್ಸ್ಕೊಂಡ್ಲು ಅಂತ ನನಗೂ ಕೂಡ ಅನಿಸ್ತು. ಆ್ಯಂಡ್ ರಜತ್ ಅವರು ಸ್ವಲ್ಪ ಲೀನಿಯಂಟ್ ಆಗಿಯೇ ಇದ್ದರು. ಬಕೆಟ್ ಒಳಗಡೆ ಹಾಕಬೇಕಾದ್ರೆ ಐಟಮ್ಸ್ ತಂದಿರೋದನ್ನ ಬಕೆಟ್ ಒಳಗಡೆ ಹಾಕಬೇಕಾದಾಗಲೂ ಕೂಡ ರಜತ್ ಅವ್ರು ಸ್ವಲ್ಪ ಲೀನಿಯನ್ಸ್ ಆಗೇ ಇದ್ದರು. ತುಂಬ ಸ್ಟ್ರಿಕ್ಟಾಗೂ ಏನು ಮಾಡೋಕ್ಕೋಗಿಲ್ಲ. ಬಟ್ ರಾಶಿಕಾ ಇಲ್ಲಿ ಗಿಲ್ಲಿ ವಿನ್ ಆಗಬಾರ್ದು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಏನೋ ತುಂಬಾ ಸ್ಟ್ರಿಕ್ಟಾಗಿ ನಡ್ಕೊಂಡ್ಲು. ಆ್ಯಂಡ್ ಹಾಗೆ ವಾಶ್ರೂಮಲ್ಲಿರುವಂಥ ಒಂದು ಮಗ್ಗನ್ನು ತೊಗೊಬರ್ಬೇಕು ಅಂತ ಹೇಳಿದಾಗ ಅಲ್ಲಿ ಗಿಲ್ಲಿ ಮತ್ತು ರಘು ಅವರು ಹೋಗ್ತಾರೆ. ಅಷ್ಟರಲ್ಲಿ ಸೂರಜ್ ಮತ್ತು ಕಾವ್ಯ ಅವರು ವಾಶ್ರೂಮ್ ಒಳಗಡೆ ಹೋಗಿರ್ತಾರೆ. ಬಟ್ ಅಲ್ಲಿ ರಜತ್ ಅವರು ಒಂದು ಪಾಸನ್ನು ಕೊಟ್ಟಿರ್ತಾರೆ. ಸೊ ಅವರು ಪಾಸ್ ಮುಗಿಯೋಷ್ಟರಲ್ಲಿ ಇವ್ರು ಹೋಗಿ ಎಲ್ಲಿ ಮಗ್ ತಂದ್ಬಿಡ್ತಾರೆ ಅಂತ ಹೇಳಿ ಅಲ್ಲಿ ವಾಶ್ರೂಮ್ ಹತ್ರನೂ ಕೂಡ ಅಲ್ಲಿ ರಾಶಿಕಾ ಪಾಸನ್ನು ಕೊಡ್ತಾಳೆ ಗಿಲ್ಲಿ ಮತ್ತು ರಘುಗೆ, ಪಾಸ್ ಮಾಡಿ ಪಾಸ್ ಮಾಡಿ ಅಂತ ಹೇಳಿ ಪಾಸ್ ಕೊಡ್ತಾಳೆ. ಸೊ that ಇವ್ರಿಗೂ ಟೈಮ್ ವೇಸ್ಟ್ ಆಯಿತು ಅಂತಂದರೆ ಅವ್ರದ್ದಲ್ಲಿ ಟೈಮಿಂಗ್ಸ್ ಮುಗಿಯುತ್ತೆ, ಪಾಸ್ ಕೊಟ್ಟಿರುವಂಥ ಟೈಮಿಂಗ್ಸ್ ಮುಗಿಯುತ್ತೆ. ಸೊ ಅವ್ರು ಎತ್ಕೊಂಡು ಹೊರಗಡೆ ಹೋದ್ಮೇಲೆ ಇವ್ರು ಏನಾದರೂ ಮಾಡ್ಕೊಂಡ್ಲಿ ಅನ್ನೋ ರೀತಿ ಪಾಸ್ ಕೊಟ್ಕೊಂಡು ಹೋದ್ಲು. ತುಂಬ ಕಡೆ ತುಂಬ ಸತಿ pause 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 unnecessary pause ಕೊಡ್ತಾನೆ ಹೋದ್ಲು ರಾಶಿಕಾ ಅಂತ ಹೇಳ್ಬೋದು. ಸೊ ಇದು ನನಗೂ ಕೂಡ ಅನ್ನಿಸ್ತು. ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅವರೇ ಕಾವ್ಯ ಅಥವಾ ಸೂರಜ್ ಕ್ಯಾಪ್ಟನ್ ಆಗಬೇಕು ಅನ್ನೋ ರೀತಿ ಈ ಒಂದು ಟಾಸ್ಕ್ನ ಸೆಟಪ್ ಮಾಡಿದ್ರು ಅನ್ನೋ ರೀತಿ ಕೂಡ ನನಗೆ ಕಾಣಿಸ್ತು. ಸೊ ಈ ಒಂದು ಟಾಸ್ಕ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಅಭಿಪ್ರಾಯ ಇದಾಗಿತ್ತು. ನನ್ನ ಎಪಿಸೋಡ್ ನೋಡ್ಬೇಕಾದ್ರೆ ನನಗೂ ಕೂಡ ಈ ರೀತಿ ಅನಿಸ್ತು, ಬಿಗ್ ಬಾಸ್ ಅವರು ಕೂಡ ಬಯಾಸ್ಡ್ ಆಗಿದ್ದಾರೆ, ಹಾಗೆ ರಾಶಿಕಾ ಅವರು ಕೂಡ ಸೂರಜನ್ನ ಹೇಗಾದ್ರೂ ಮಾಡಿ ಕ್ಯಾಪ್ಟನ್ ಮಾಡಲೇಬೇಕು ಅಂತ ಹೇಳಿ ಪಣ ತೊಟ್ಟು ಆಟ ಆಡ್ತಿದ್ದಾರೆ ಅಂತ ಹೇಳಿ ನನಗೂ ಕೂಡ ಅನ್ನಿಸ್ತು. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.